ಹೆಂಗೆ ಹೇಳೋಣ ಈ ವಿಷಯನ? ಅಲ್ಲ, ನಂದು ಮನೆ ಇದ್ದಿದ್ರೆ ನಾನು ಬೇಕಾದರೆ ಧಾರಾಳವಾಗಿ ಕರ್ಕೊಂಡು ಬಂದು ಊಟಕ್ಕೆಲ್ಲ ಹಾಕಿಸ್ಬೋದಾಗಿತ್ತು. ಇವಾಗ ಹೆಂಗೆ ಮಾಡೋಣ ಅನ್ನಿಸ್ತೈತೆ. ಗಗನಮ್ಮ ಬಂದೈತೋ ಹೆಂಗೋ. ಕರಿತೀನದಿಲ್ಲ, ಕೇಳೋಣ, ಬಂದಿರಬೇಕೇನೋ. ಗಗನಮ್ಮ, ಗಗನಮ್ಮ.
ಚೇತು, ಬಾರಪ್ಪ, ಯಾಕೆ?
ದೊಡಮ್ಮ, ಗಗನ ಬರುತ್ತೆ ಅಂತೇಳಿ ಹೇಳಿದ್ರಲ್ಲ, ಬಂತೇನು ದೊಡಮ್ಮ?
ಹ್ಞೂ, ಬಂದಿದ್ದಾಳೆ ಕಣಪ್ಪ, ಬಂದವಳೆ. ಯಾಕಪ್ಪ?
ಯಾಕಿಲ್ಲ, ನಾನೊಂದಿನ ಇವಾಗ ನಮ್ಮ ಆಫೀಸಲ್ಲಿ ಯಾವ ರೀತಿ ಅಂತಂದರೆ ಹಿಂಗೆ ಸ್ವಲ್ಪ ಹಿಂಗೆ ಒಂದೊಂದು ವಾರ ಒಂದೊಂದು ವಾರ ಯಾರಾದರೂ ಒಬ್ಬರು ಸಂಡೇ ಸಂಡೇ ಕರೆಸ್ಬಿಟ್ಟು ಅವ್ರ ಮನೆಯಲ್ಲಿ ಏನಾದರೂ ಊಟ ಮಾಡಿಸಿ, ಈಗ ಹೊರ್ಗಡೆ ಕರ್ಕೊಂಡೋಗಿ ಊಟ ಮಾಡಿಸೋರು ಮಾಡ್ತಾರೆ ಪಾರ್ಟಿಗೆ. ಈಗ ಒಂದೊಂದು ವಾರ ಸುಮ್ಮನೆ ಬೇಜಾರಾಗಿರುತ್ತಲ್ಲ, ಇನ್ನು ಒಂದೊಂದು ವಾರ ಆಗಲಿ 15 ದಿವ್ಸಕ್ಕಾಗಲಿ ಹಿಂಗೆ ಯಾರಿಗಾದ್ರೂ ಬರುತ್ತಲ್ಲ ಅವರು ಏನಾದ್ರೂ ಸ್ಪೆಷಲ್ ಮನೆಗೆ ಕರೆಸ್ಬಿಟ್ಟು ಊಟ ಏನಾದ್ರೂ ನಮಗೇನು ಮಾಡಿಸ್ಬೇಕು ಅಂತ ಅನ್ಸುತ್ತೋ ಕರೆಸ್ಬಿಟ್ಟು ಎಲ್ಲಾರ್ನೂ ಊಟಕ್ಕೆ ಹಾಕಿಸ್ಬೇಕು. ನಮ್ಮ ಆಫೀಸಲ್ಲಿ ಎಲ್ಲರೂ ಹೀಗೆ ಮಾಡ್ತಾರೆ. ನಾನು ನಿನ್ನೆ ಒಬ್ರ ಮನೆಗೆ ಹೋಗಿದ್ದೆ, ತುಂಬ ವೆರೈಟಿ ವೆರೈಟಿ ಮಾಡಿದರು ದೊಡಮ್ಮ, ಊಟ ಮಾಡ್ಕೊಂಡು ಬಂದೆ. ನೆಕ್ಸ್ಟ್ ಸಂಡೇ ನಮ್ಮ ಮನೇಲಿ ಇಟ್ಕೋಬೇಕು, ಅದಕ್ಕೆ ನಾನು ಕೇಳೋಣ ಅಂತ ನಿಮ್ಮನ್ನು. ನನಗಿವಾಗ ಮನೆ ಏನಿಲ್ವಲ್ಲ, ಅದಕ್ಕೆ ನಾನು ಹೊರ್ಗಡೆ ಕರ್ಕೊಂಡು ಹೋಗ್ಬೋದು, ಹೋಟ್ಲುಗಳೆಲ್ಲ ಇರ್ತವೆ, ಸುಮ್ಮನೆ ಜಾಸ್ತಿ ಬಿಲ್ ಆಗುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಮನೆಯಲ್ಲೇ ಮಾಡಿಸಿದ್ದಾರೆ, ಯಾರೂ ಹಂಗೆ ಹೊರಗೆ ಕರ್ಕೊಂಡು ಹೋಗಿಲ್ಲ, ಯಾರೋ ಒಬ್ಬೊಬ್ರು ಅಷ್ಟೇ. ಅದಕ್ಕೆ ನಾನು ಮನೆಯಲ್ಲೇ ಮಾಡಿಸಿದ್ರೆ ಚೆನ್ನಾಗಿರುತ್ತಲ್ಲ ಇಲ್ಲಿ ಅಂತ ಅಂದ್ಕೊಂಡೆ. ಅದೇ ನೀವೇನು ಹೇಳ್ತೀರಾ ನೋಡ್ಬಿಟ್ಟು ಆಮೇಲೆ ನಾನು ಡಿಸೈಡ್ ಮಾಡೋಣ ಅಂತ ಏನೂ ಡಿಸೈಡ್ ಮಾಡಿಲ್ಲ ಸದ್ಯಕ್ಕೆ, ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ದೊಡಮ್ಮ.
ಮಾಡಿದ್ರೆ ಆಯ್ತು ಬಿಡು, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ ಚೇತು? ಯೋಚನೆ ಮಾಡೋ ಅಂಥದ್ದು ಏನಾಗೈತೆ? ನಾನೆಲ್ಲ ಮಾಡ್ಕೊಡ್ತೀನಿ, ಸುಮ್ಕಿರು. ನೀನೇನು ಯೋಚನೆ ಮಾಡಬೇಡ. ಏನೇನು ಮಾಡಿಸ್ತೀಯಾ ಹೇಳು, ಇಂಥದ್ದು ಮಾಡಿಸ್ಬೇಕು ಅಂತ ಹೇಳು, ಮಾಡ್ಕೊಡ್ತೀನಿ. ಇವತ್ತು ಬಂದಿದ್ದಾಳೆ ಗಗನ, ಇದ್ದಾಳೆ. ಹ್ಞೂ, ಊರಿಂದನ ಇವಾಗ ಬಂದ್ಲು, ಕರ್ಕೊಂಬಂದು ನಾಳೆ ಕಾಲೆ ಮಂಗಳವಾರ ಅಂತ ಹೇಳಿ ಇವತ್ತು ಕರ್ಕೊಂಬಂದ. ಬುಧವಾರ ಬರ್ತಾಳೆ ಬಿಡು ಅಂತಂದು ತಿರ್ಗಾ ಅವಳೆ ಏ ಇಲ್ಲ ಹೋಗ್ತೀನಿ ಅಂತೇಳಿ ಬಂದವಳೆ. ಅದಕ್ಕೇನೆ ಎಲ್ಲೋಡು ಹೇಳ್ದಂಗೆ ಕೇಳು. ಹ್ಞೂ, ನೀನು ಇನ್ನು ಇಲ್ಲೇ ಮಾಡಿಸು ಅಷ್ಟೇನೆ. ಮಾಡ್ತಾಳೆ, ಚೆನ್ನಾಗಿ ಮಾಡ್ತಾಳೆ. 50 ಜನಕ್ಕೆ 100 ಜನಕ್ಕೆ ಮಾಡ್ಬೇಕಂದ್ರೆ ಮಾಡ್ತಾಳೆ, ಭಾಳ ಚೆನ್ನಾಗಿ ಮಾಡ್ತೈತೆ ನಮ್ಮ ಗಗನ ಅಡುಗೆ.
ಏನು ಮಧ್ಯಾಹ್ನ ಊಟಕ್ಕೆ ಮಧ್ಯಾಹ್ನದಂಗೆ ಬರ್ತಾರೆ ಅವರೆಲ್ಲ, ತಿಂಡಿ ಗಿಂಡಿ ತಿನ್ಕೊಂಡು ಬಂದು ಸ್ವಲ್ಪ ಅವರು ಕೂತ್ಕೊಂಡು ಮಾತಾಡ್ಕೊಂಡು ಊಟ ಮಾಡ್ಕೊಂಡು ಇದ್ದು ಹೋಗ್ತಾರೆ. ಅದಕ್ಕಾಗಿ ನಾನು ಬೇಕಾದರೆ ರೇಷನ್ ಎಲ್ಲ ತಗೊಂಬಂದು ಕೊಡ್ತೀನಿ, ಇಂತಿಂಥದಂತ ಬರ್ಕೊಟ್ಬಿಟ್ರೆ ಎಲ್ಲ ಎಲ್ಲ ತಗೊಬತ್ತೀನಿ, ಏನೇನು ಬೇಕು ಅವತ್ತಿಂಗೆ ಐಟಮು ಎಲ್ಲ ತಗೊಂಬಂದ್ಬಿಡ್ತೀನಿ.
ಏನು ಚೇತು ಬಾವ, ಏನೋ ಮಾತಾಡ್ಸಿದ್ರಿ? ಗಗನ ಅವ್ರ ಆಫೀಸಲ್ಲಿ ವಾರ ವಾರ ಹಿಂಗೆ ಸುಮ್ಮನೆ ಅವ್ರಿಗೂ ಬೇಜಾರಲ್ಲ, ಅದಕ್ಕೆ ಒಂದು ವಾರ 15 ದಿವಸಕ್ಕೋ ಹಿಂಗೆ ಯಾರಾದರೂ ಒಬ್ಬೊಬ್ಬರು ಊಟ ಹಾಕಿಸ್ತಿರ್ತಾರೆ, ಕರೀತಾ ಇರ್ತಾರೆ ಆಫೀಸಲ್ಲಿ ಅವ್ರವ್ರ ಮನೆಗಳಿಗೆ. ಅದಕ್ಕೆ ಇವನು ಯಾವತ್ತೂ ಮಾಡಿಸಿಲ್ವಲ್ಲ, ಅದಕ್ಕೆ ನಾನು ಈ ಸಂಡೇ ಅಡುಗೆ ಮಾಡಿಸಿ ಊಟಕ್ಕೆ ಕರಿಬೇಕು ಎಲ್ಲರನ್ನೂ ನಮ್ಮ ಆಫೀಸಾಗೆ ಅಂತೇಳಿ ಹೇಳ್ತಾ ಇದ್ದಾನೆ. ಅದಕ್ಕೇ ಈ ಸಂಡೇ ಬೇಕಾದರೆ ಕರ್ಕೊಂಬರ್ಲೇಳು. ಹ್ಞೂ, ಎಲ್ಲರನ್ನೂ ಕರ್ಕೊಂಬಂದು ಊಟಕ್ಕೆ ನಮ್ಮ ಮನೆಯಲ್ಲೇ ಮಾಡ್ಸೋಕ್ಕಾಗುತ್ತೆ. ಸರಿ ಆಯ್ತು ಹೇಳಪ್ಪ, ಮಾಡೋಕ್ಕಾಗುತ್ತೆ. ಏನೇನು ಮಾಡಬೇಕು ಈಗ? ಏನು ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ಯಾ ನೀನು? ಅಲ್ಲ, ನಾನು ಯಾವುದಾದ್ರೂ ಮಾಡ್ತೀವಿ, ನಾವೇನೇನು ಇದಿಲ್ಲ. ನಿನ್ಗೆ ಯಾವ್ದು ಏನು ಮಾಡಬೇಕು ಅಂತೇಳಿ ನೀನು ಹೇಳು.
ಅದೇ ನಾನ್ ವೆಜ್ಜೆ, ಸಂಡೇ ಅಂದಮೇಲೆ ನಾನ್ ವೆಜ್ಜೆ ತಾನೇ ಅಲ್ವಾ ಅಣ್ಣ? ನಾನ್ ವೆಜ್ಜೇ ಜಾಸ್ತಿ ಮಾಡೋದು. ಹ್ಞೂ, ನಾನು ಮಟನ್ ತಗೊಂಬರೋಣ ಅಂತ. ಸ್ವಲ್ಪ ಮಟನ್ ತೊಗೊಂಬಂದ್ಬಿಟ್ಟು ಮಟನ್ ಸಾಂಬಾರು ಮಾಡೋದು, ಹಾಗೆ ಸ್ವಲ್ಪ ಬಿರಿಯಾನಿ, ಮತ್ತು ಏನಾದ್ರೂ ಚಿಕನ್ ಫ್ರೈಯೇ, ಸ್ವಲ್ಪ ಸಾಂಬಾರು, ಮುದ್ದೆ, ಅನ್ನ, ಗೀ ರೈಸ್ ಮಾಡೋದು. ವೈಟ್ ರೈಸ್ ಏನು ಬೇಡ, ಆ ವೈಟ್ ರೈಸನ್ನು ಸ್ವಲ್ಪ ವೈಟ್ ರೈಸನ್ನು ತಿಂಬ ಅಂತಾರೆ ಮಾಡೋದು, ಸ್ವಲ್ಪ ಗೀ ರೈಸು ಅದೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಟನ್ ತಿಂತಾರೆಲ್ಲ ಚೆನ್ನಾಗೆ, ಅದಕ್ಕೆ ಒಂದು 5 ಕೆಜಿಯಿಂದ 6 ಕೆಜಿ ಮಟನ್ ತಗೊಂಬಂದರೆ ಆಗುತ್ತಲ್ಲ ಅಂತ. ನಮ್ಮ ಆಫೀಸಲ್ಲಿ ಒಂದು 10ರಿಂದ ಒಂದು 15 ಜನ ಇದ್ದಾರೆ, ಅದಕ್ಕೆ ಒಂದು 5-6 ಕೆಜಿ. ಈಗ ಬಿರಿಯಾನಿ ಬೇರೆ ಮಾಡಿಸಿರ್ತೀವಿ, ಗೀ ರೈಸ್ ಬೇರೆ ಇರುತ್ತೆ. ಅದಕ್ಕೆ ನೋಡಿ ಏನೇನು ಮಾಡಿದ್ರೆ ಚೆನ್ನಾಗೆ ಅಂತೇಳಿ ನೀವೇ ಹೇಳ್ರಿ ದೊಡ್ಡಮ್ಮ.
ಈಗ ಮಟನ್ ಸಾಂಬಾರು ಮಾಡಿದ್ರೆ ಮುದ್ದೆ ಮಾಡಬೇಕು, ಇಲ್ಲಾಂದರೆ ಚಪಾತಿ ಮಾಡಬೇಕು. ಅವರು ಚಪಾತಿ ಮುದ್ದೆ ಎಲ್ಲರೂ ತಿಂತಾರೆ, ಮುದ್ದೆ ಇಷ್ಟಪಡ್ತಾರೆ, ಚಪಾತಿ ತಿಂತಾರೆ.
ಯಾವುದಾದ್ರೂ ಸರಿಯೇ, ಮುದ್ದೆ ಮಾಡಿದ್ರೆ ಚೆನ್ನಾಗಿನ್ನೂ ಇಷ್ಟಪಡ್ತಾರೆ. ಮೊನ್ನೆ ಹೋಗಿದ್ವಿ ಅವ್ರ ಮನೇಲಿ ಚಪಾತಿ ಮಾಡಿದರು ಒಬ್ರ ಮನೇಲಿ. ಮುದ್ದೆ ಮಾಡಿದ್ರೆ ಚೆನ್ನಾಗಿರುತ್ತೆ ಮಟನ್ ಸಾರಿಗೆ. ಅದೇ ನೋಡೋಣ, ಅವ್ರನ್ನ ಕೇಳ್ತೀನಿ, ಯಾರನ್ನಾದ್ರೂ ವಿಚಾರಿಸ್ತೀನಿ. ಮುದ್ದೆ ಮಾಡೋದಾದರೆ ಮುದ್ದೆ ಮಾಡೋದು, ಚಪಾತಿ ಮಾಡಿದ್ರೆ ಚಪಾತಿ ಮಾಡೋದು, ಹಾಗೆ ಒಂಥರದ್ದು ಫ್ರೈ ಮಾಡೋದು, ಹಾಗೆ ಸ್ವಲ್ಪ ಬಿರಿಯಾನಿ ಮಾಡೋದು. ಅದೇ ಮಟನ್ ತಿಂದಿಲ್ಲದೆ ಇರೋರಿಗೆ ಸ್ವಲ್ಪ ಬಿರಿಯಾನಿ, ಮೊಸರು ಬಜ್ಜಿ ಇದನ್ನೆಲ್ಲ ಮಾಡೋದು. ಅದೇ ಯಾರನ್ನಾದ್ರೂ ಒಬ್ರನ್ನ ಕರ್ಕೊಂಬರ್ಲಾ, ಇಲ್ಲಾಂದರೆ ಭಟ್ರನ್ನ ನೀವೇ ಮಾಡ್ತೀರಾ?
ಏನು ಬೇಡ ಬಿಡು ಬಾವ, ನಾನೆಲ್ಲ ಮಾಡ್ತೀನಿ. 50 ಜನಕ್ಕೆಲ್ಲ 100 ಜನಕ್ಕೆ ಬೇಕಾದ್ರೂ ನಾನು ಮಾಡ್ತೀನಿ. ಇವಾಗ 15 ಜನ ಬರ್ತಾ ಇದ್ದಾರೆ ಅಂತ ಹೇಳ್ತೀರಾ, ಒಂದು 25 ಜನಕ್ಕೆ ಮಾಡಿದ್ರೆ ಆಗುತ್ತಲ್ಲ. ನಮ್ಮ ಮನೆಯಾಗಿರೋರ್ನೆಲ್ಲರನ್ನೂ ಸೇರಿಸಿ ಒಂದು 20-25 ಜನಕ್ಕೆ ಬೇಡ, 30 ಜನಕ್ಕೆ ಅಂತೆಲ್ಲ ಮಾಡಿದ್ರೆ ಆಗುತ್ತಲ್ಲ. ಈಗ ಯಾರಾದರೂ ಬರ್ತಿರ್ತಾರೆ, ಇನ್ನು ಅವ್ರ ಜೊತೆಗೆ ಅವ್ರ ಮಕ್ಕಳು ಯಾರಾದರೂ ಬರ್ತಾರೆ.
ಹ್ಞೂ, ಖಂಡಿತ ಬರ್ತಾರೆ. ಅವ್ರ ಮಕ್ಳನ್ನ ಯಾರನ್ನಾದ್ರೂ ಕರ್ಕೊಂಬರ್ತಿರ್ತಾರೆ. ಈಗ ಒಂದು 30 ಜನಕ್ಕೆ ಲೆಕ್ಕಾಚಾರಕ್ಕೆ ಮಾಡ್ಬೇಕೀಗ. ಒಬ್ಬೊಬ್ರು ಕರ್ಕೊಂಬರ್ತಾರೆ, ಒಬ್ಬೊಬ್ರು ಕರ್ಕೊಂಬರಲ್ಲ. ಇಬ್ಬಿಬ್ರು ಮಕ್ಳಿದ್ರೆ ಇಬ್ಬರು ಮಕ್ಳನ್ನ ಕರ್ಕೊಂಬರ್ತಾರೆ. ಹಾಗೆ ಅವ್ರವ್ರ ಗಂಡ ಯಾರಾದ್ರೂ ಅವ್ರ ಹೆಂಡ್ತಿರು, ಈ ರೀತಿ ಒಬ್ಬೊಬ್ರು ಅವ್ರ ಜೊತೆಗೆ ಬರ್ತಾ ಇರ್ತಾರೆ. ಹಾಗೆ ಸ್ಪೆಷಲ್ ಊಟ ಅಂತಂದರೆ ಬಂದೇ ಬರ್ತಾರೆ ಊಟಕ್ಕೆ ಕೇಳಿದ್ಮೇಲೆ. ಅದಕ್ಕೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇರಲಿ. 15 ಜನ ಕೇಳಿದ್ರೆ ಅವರೆಲ್ಲ ಒಂದು 5 ಜನ ಎಕ್ಸ್ಟ್ರಾ ಆಗ್ಬೋದು, ಒಂದು 20 ಜನ ಆಗ್ಬೋದು. ಹಾಗೆ ನಾವು ಬೇರೆ ನಮ್ಮ ಮನೆಗಳವರು, ಹಾಗೆ ಹಿಂಗೆ ಶಾಂತಜ್ಜಿ ಅವರು, ಲಕ್ಷ್ಮಿ ಅಜ್ಜಿ, ಹಿಂಗೆ ಯಾರಾದ್ರೂ ಬರ್ತಿರ್ತಾರೆ, ಅವ್ರನ್ನೂ ಕರೆದು ಊಟಕ್ಕೆ ಇಡ್ಬೋದು. ಒಂದು 30 ಜನಕ್ಕೆ ಮಾಡಿರಿ. 30 ಜನಕ್ಕೆ ಮಾಡಿ ನಾನು ಊಟಕ್ಕೆ ಇಡ್ಸೋಣ ಅಂತ. 30 ಜನಕ್ಕೆ ಮಾಡಿ ಅಲ್ಲೇ ಹೊರ್ಗಡೆ ಮಾಡಿ, ಹೊರಗೆ ಅಲ್ಲಿ ಇಡ್ಬೋದಲ್ಲ, ಹಾಂ, ಇಲ್ಲಾಂದರೆ ಟೆರೆಸ್ ಮೇಲೆ ಮಾಡ್ಬೋದಾ?
ಅಲ್ಲೇ ಹೊರಗಾದರೂ ಮಾಡ್ಬೋದು ಹೇಳಿ, ಚೆನ್ನಾಗಿ ಮರದ ನೆರಳೈತೆ, ಟೆರೆಸ್ ಮೇಲೆ ಎಲ್ಲಾದರೂ ಮಾಡ್ಬೋದು. ಇಲ್ಲಾಂದರೆ ಈ ಕಡೆ ಪಾರ್ಕಿಂಗ್ ಮಾಡ್ಕೊಂಡಿದ್ದೀವಲ್ಲ ಆ ಕಡೆ ಆದರೂ ಮಾಡ್ಬೋದು. ದೊಡ್ಡ ಸ್ಟವ್ ಐತೆ, ಇಟ್ಕೊಂಡು ಗಗನ ಮಾಡ್ತಾಳೆ. ಮಾಡ್ತೀನಿ ಗಗನ, ನೀನು ಮಾಡ್ತೀನಿ ಬಿಡತ್ತೆ, ನಾನೇನೇನಿಂದ ಅಭ್ಯಂತರ ಇಲ್ಲ, ಮಾಡ್ತೀನಿ ನಾನೆಲ್ಲನೂ. ಏನೇನು ಐಟಮ್ ಅಂತ ಹೇಳಿದ್ರೆ ಸಾಕು.
ಗಗನ ಎಲ್ಲ ಕಲ್ತಿದ್ದಾಳೆ ಅಣ್ಣ, ಇಂಥದ್ದು ಬರಲ್ಲ ಅನ್ನಂಗಿಲ್ಲ ಅವಳಿಗೆ. ಏನು ಇಂಥ ಐಟಮ್ ಬರಲ್ಲ ಅನ್ನಂಗಿಲ್ಲ. ನಿನ್ಗೇನು ಬರಲ್ಲ ಅಂತ ಕೇಳು ಅಷ್ಟೇ. ಎಲ್ಲ ಗೀ ರೈಸು, ಬಿರಿಯಾನಿ ತುಂಬ ಚೆನ್ನಾಗಿ ಮಾಡ್ತಾಳೆ. ನಿಮ್ಮ ಆಫೀಸರ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ ನೋಡಿ, ಗಗನ ಮಾಡೋ ಅಂಥದ್ದೆಲ್ಲ ಊಟ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ. ಭಾಳ ಇಷ್ಟಪಡ್ತಾರೆ. ಸರಿ ಆಯಿತು, ಅದೇ ಎಲ್ಪ್ ಮಾಡೋಕ್ಕೆ ಸ್ವಲ್ಪ ಯಾರಾದರೂ ಇರಬೇಕು, ಹಚ್ಕೊಡೋಕು ಏನಾದರೂ ಅಲ್ವೇ?
ನಾನು ಇರ್ತೀನಿ, ಅಮ್ಮಗೆ ಹೇಳಿದ್ರೆ ಅಮ್ಮನೂ ಬರುತ್ತೆ. ಯಾರಾದರೂ ಹಿಂಗಿರ್ತಾರಲ್ಲ. ಬಿಡು, ಇನ್ನೇನು ಇನ್ಯಾರು ಕೇಳಕ್ಕೆ ಹೋಗ್ತೀಯ, ನಾವೇ ಮಾಡ್ಕೊಂಡ್ರೆ ಆಯ್ತು ಬಿಡು. ಹೇಳ್ತೀನಿ ನಾನೆಲ್ಲನ ಹೇಳ್ತೀನಿ. ಯಾರಿಗಾನಾತು ಈಗ ಯಾರಾದರೂ ಕರೆದ್ರೆ ಬರ್ತಿರ್ತಾರೆ ಬಿಡು. ಪುಣ್ಯ ಹಿಂಗಾದ್ರೂ ಹೇಳ್ತೀನಿ, ಹಿಂಗೆ ಶಿವಾನಿ ಪುಣ್ಯ ಎಲ್ಲರಿಗೂ, ಶಿವಾನಿಗೂ ಬುದ್ಧಿ ಬಂದೈತೆ, ಅವಳು ಬರ್ತಾಳೆ. ಯಾರನ್ನಾದ್ರೂ ಕರೆದ್ರೆ ಬರ್ತಾರೆ. ಒಂದು ಊಟ ಮಾಡ್ಕೊಂಡು ಹೋಗಿರಂತೆ ಬರ್ರಿ ಅಂತ ಹೇಳಿದ್ರೆ ಬರ್ತಾರೆ. ಬಂದಮೇಲೆ ಅವರು ಏನಾದರೂ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಏನು ಬಿಡು, ನಾವೆಲ್ಲ ಮಾಡಿರ್ತೀವಿ, ಏನು ಮನ್ಸಿಗೆ ಏನು ಅನ್ಕೋಬೇಡ. ಈಗ ಏನೇನು ಐಟಮ್ ಬೇಕೆಲ್ಲ ಬರ್ಕೊಡ್ತೀವಿ. ರೇಷನು ತಗೊಂಬ, ದುಡ್ಡು ಕೊಡ್ತೀನಿ, ನಾನೇ ನಾನೇ ಮಾಡ್ಕೊಡ್ತೀನಿ.
ಬೇಡ ದೊಡಮ್ಮ, ಸುಮ್ಮನಿರು. ನಾನು ಆಫೀಸಿಂದ ಕರೆಸಿ ಊಟಕ್ಕೆ ಹಾಕೋದಕ್ಕೆ ನೀನು ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಂತೀಯ? ಏನು ಬೇಡ, ಸುಮ್ಮನಿರು ದೊಡಮ್ಮ. ಹ್ಞೂ, ಯಾಕೆ ನೀನು ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ನಿನ್ನ ದುಡ್ಡು ಯಾಕೆ ಮುಗಿಸ್ಕೊಂಬಕ್ಕೆ ಹೋಗ್ತೀಯ? ಸುಮ್ಮನಿರು.
ಎಲ್ಲ ಏನಿಲ್ಲ ಬಿಡು ಬಾವ, ಹ್ಞೂ ನಾವೇನೆ ಮಾಡ್ಕೊಡ್ತೀನಿ. ನಿಮ್ಗೇನು ಬೇಕು ಹೇಳ್ರಿ ಅಷ್ಟೇ, ನಾನು ಕರೆಕ್ಟಾಗಿ ಎಲ್ಲ ಮಾಡಿ ಕೊಟ್ಬಿಡ್ತೀನಿ. ಎಷ್ಟು ಜನಕ್ಕಾದರೂ ಪರವಾಗಿಲ್ಲ, ನಾನು ಮಾಡ್ತೀನಿ. ಯಾವ ಬ್ಯಾಟ್ರ್ ಬೇಡ, ಎಂಥದ್ದು ಬೇಡ.
ನನಗೆ ಹೆಂಗೆ ಕೇಳೋಣ ಅನ್ನಿಸ್ತಿತ್ತು, ಈಗಳಪ್ಪ ಹೆಂಗೆ ಯಾರು ಮಾಡ್ತಾರೆ ಏನೋ ಅಂತ. ಗಗನ ಎಷ್ಟು ಚೆನ್ನಾಗಿ ಮಾಡುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಅಂದರೆ ಚೆನ್ನಾಗಿರುತ್ತೆ ಅಡುಗೆ ಎಲ್ಲ ಮಾಡೋದು. ನಾನು ದಿನ ಊಟ ಮಾಡ್ತೀನಲ್ಲ, ಚೆನ್ನಾಗಿರುತ್ತೆ. ಆದರೆ ಇವಾಗ ನಾನು ಹೋಟೆಲಿಗೆ ಕರ್ಕೊಂಡು ಹೋಗೋಣ ಅಂದ್ಕೊಂಡೆ. ಹೋಟ್ಲಾಗೆ ಒಂದು ಬಿರಿಯಾನಿ ತಗೋ, 150-200 ರೂಪಾಯಿ ಪ್ಲೇಟು, ಚೆನ್ನಾಗಿರಲ್ಲ. ಒಳ್ಳೆ ಸ್ಟ್ಯಾಂಡರ್ಡ್ ಹೋಟ್ಲಿಗೆ ಕರ್ಕೊಂಡು ಹೋಗಬೇಕು, ಅಷ್ಟು ಟೇಸ್ಟಿಯಾಗಿರೋದಿಲ್ಲ ದೊಡಮ್ಮ. ಅವರೆಲ್ಲ ಮನೆಗೆ ಕರ್ಕೊಂಡು ಹೋಗಿರೋದು ಆಲ್ಮೋಸ್ಟ್. ನಾನು ಹೋದ ತಿಂಗಳಲ್ಲೇ ಮಾಡಿಸ್ಬೇಕಾಗಿತ್ತು, ಬೇಜಾರಾಗಿದೆ ಎಲ್ಲ ಹಿಂಗೆ ಆಗಿರೋದು ನೋಡಿ ಯಾತಂತ ನಾನು ಸುಮ್ಮನೆ ಅದೇ ಅತ್ಲಾಗೆ. ಅವರು ನೋಡಪ್ಪ, ಈಗ ಅವ್ರು ಕೊಡಿಸ್ತಾ ಇದ್ದಾರೆ, ನಾನು ಹೋಗಿ ಊಟ ಮಾಡ್ತಾ ಇದ್ದೀನಿ ಅಂದಮೇಲೆ, ಈಗ ನೀನು ಕೊಡಿಸ್ಲಿಲ್ಲ ಅಂದರೂ ನೀನು ಮಾಡಿಸ್ಲಿಲ್ಲ ಅಂತಂದ್ರೂ ಪರವಾಗಿಲ್ಲ, ಬಾರೋ ಚೇತು ಊಟಕ್ಕೆ ಬಾ, ನೀನು ಬರಲೇಬೇಕು ಅಂತ ಕರೀತಾರೆ. ನಾನು ಹೆಂಗಪ್ಪ ಹೋಗೋದು? ನಾನು ಹಾಕಿಸ್ಲಿಲ್ಲ, ಹೋದ ತಿಂಗಳಲ್ಲಿ ನಾನು ಹಾಕಿಸ್ಬೇಕಾಗಿತ್ತು. ಇದೆಲ್ಲ ಹಿಂಗಿರೋದ್ರಿಂದ ಸುಮ್ಮನಾದೆ. ಅದಕ್ಕೋಸ್ಕರ ನಾನು ಇವಾಗ ಹಿಂಗೆ ಯೋಚನೆ ಮಾಡಿ ಮಾಡ್ಸೋಣ ಈ ಸಂಡೇ ಆದರೂ ಅಂತೇಳಿ ಅಂದ್ಕೊಂಡೆ. ಗಗನಮ್ಮ ಕೇಳೋಣ ಅಂತ.
ಸರಿ ಆಯ್ತು ಬಾವ, ಮಾಡಿದ್ರೆ ಆಯ್ತು ಹೇಳ್ರಿ ಬಿಡ್ರಿ.
ಇಂಥವ್ರು ಸಿಗ್ತಿರ್ಲಿಲ್ಲ. ಗಗನ ತುಂಬ ಒಳ್ಳೆ ಹುಡುಗಿ. ನಾನೇ ಮಾಡ್ತೀನಿ, 50 ಜನ ಕಲ್ದಿದ್ರೆ 100 ಜನಕ್ಕೆ ಅಡುಗೆ ಮಾಡ್ತೀನಿ ಅಂತೇಳಿ ಹೇಳ್ತಾ ಇದ್ದೆ. ನಿಜವಾಗ್ಲೂ ಇಂಥವ್ರು ಸಿಕ್ಕಿರೋದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಇಂಥವ್ರು ಸಿಕ್ಕಿರೋದು ನಮ್ಮ ಅದೃಷ್ಟ. ಇಂಥ ಹುಡುಗಿ ಸಿಕ್ಕಿರೋದು ಎಷ್ಟು ಚೆನ್ನಾಗಿ ಹೇಳ್ತೈತೆ ನೋಡಿರಿ. ನಾನು ಮಾಡ್ತೀನಿ ಬಿಡ್ರಿ, 50 ಜನ ಕಲ್ದಿದ್ರೆ 100 ಜನ. ಇನ್ನೊಬ್ರು ಯಾರನ್ನಾಗಿದ್ರೆ ನಮ್ಗೆ ಯಾಕೆ ರಿಸ್ಕ್, ಇವ್ರು ಬಂದಿನೋ ನಮ್ಮ ಮನೆಗೆ ಇರೋದಲ್ದಲೇ ಯಾಕೆ ನಮಗಿಂತ ತಲೆಗೆ ನೋವು ತತ್ತಾರೆ ಅಂತ ಅನ್ಕಮಾರು. ಆದರೆ ಗಗನ ಯಾವ ರೀತಿ ಯಾವತ್ತೂ ಕೆಟ್ಟದಾಗಿ ಯಾವತ್ತೂ ಯೋಚನೆ ಮಾಡಿಲ್ಲ ನೋಡಿ, ಎಷ್ಟು ಒಳ್ಳೆ ಹುಡುಗಿ. ಯಾವತ್ತೂ ಯೋಚನೆ ಮಾಡಲ್ಲ ನಿಜವಾಗ್ಲೂ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.